ಬ್ರೋ, ಇವಾಗ ಒಂದು ಹುಡುಗನ ಹತ್ರ ದುಡ್ಡಿದ್ರೆ ಆ ಹುಡುಗ ಹುಡುಗಿರ್ನ ನೋಡೋ ರೀತಿ ಹೆಂಗಿರುತ್ತೆ ಬ್ರೋ?
ಹುಡುಗಿರು ಏನು ಮಾಡ್ತಾರೆ, ನನಗೆ ಖರ್ಚಿಗೆ ದುಡ್ಡು ಕೊಟ್ಟರೆ, ಇಲ್ಲ ಓಡಾಡ್ಸಿದ್ರೆ, ಅಲ್ಲಿ ಇಲ್ಲಿ ಓಡಾಡ್ಸಿದ್ರೆ, ಒಳ್ಳೆ ಬೈಕಲ್ಲಿ ಓಡಾಡಿದ್ರೆ, ಅದು ಇದು ಮಾಡಿದ್ರೆ ಖುಷಿ ಅಂದ್ಬಿಟ್ಟು ಹುಡುಗಿರು ಅವರಿಂದ ಹೋಗ್ತಾರೆ. ಆದರೆ ಅವ್ರು ಅಲ್ಲಿ ಕಳ್ಕೊಳ್ಳೋದೇನ, ನಿಜವಾದ ಪ್ರೀತಿ ಯಾರು ಕೊಡ್ತಾರೆ? ಇವನ್ ಇವನ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಅವ್ನು ಮನ್ಸಾರೆ ಇಷ್ಟಪಡ್ತಿರ್ತಾನೆ. ಅದೇ ಏನಾದರೂ ಅವ್ನು ದುಡ್ಡಿರೋ ನಿಂದೆ ಹೋದಾಗ ಅವ್ನು ಕರ್ಕೊಂಡು ಹೋಗ್ತಾನೆ, ಲಾಡ್ಜು ಪಬ್ಬು ಅದು ಇದು ಕರ್ಕೊಂಡು ಹೋಗ್ತಾನೆ, ಏನು ಬೇಕಾದ್ ಮುಗಿಸ್ಕೋತಾನೆ. ಆಯ್ತಮ್ಮ ನಿನಗೆ ಅಲ್ಲೇ ಇರು, ನಾನು ನಾನು ಇಲ್ಲಿರ್ತೀನಿ ಅಂದ್ಬಿಟ್ಟು ನಾಳೆ ದಿನ ಇನ್ನೊಂದು ರೀಸನ್ ಏನೋ ಒಂದು ಹೇಳ್ತಾನೆ, ನಮ್ಮ ಮನೇಲಿ ಒಪ್ಲಿಲ್ವೋ ಇಲ್ಲ ಒಂದು ಕ್ಯಾಸ್ಟ್ ವಿಚಾರನೋ ಏನೋ ಒಂದು ಹೇಳ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇರ್ತಾನೆ. ಹುಡುಗಿರು ಅಷ್ಟೇ, ದಯವಿಟ್ಟು ಯಾರು ಕೂಡ ದುಡ್ಡಿಂದ ಅಂತೂ ಹೋಗಬೇಡಿ. ಯಾಕೆಂದರೆ ನಿಜವಾದ ಪ್ರೀತಿ ಕೊಡೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರೇ, ನಮ್ಮಂಥ ಬಡ ಹುಡುಗರೇ. ಯಾರು ದುಡ್ಡಿರೋರಂತೂ ಅವ್ರು ಯೂಸ್ ಮಾಡ್ಕೋತಾರೆ, ಬಿಡ್ತಾರೆ, ಹೋಗ್ತಾರೆ ಅಷ್ಟೇ ಅವರು.
ಬ್ರೋ, ಇವಾಗ ಒಂದು ಹುಡುಗನ ಹತ್ರ ದುಡ್ಡಿದ್ರೆ ಆ ಹುಡುಗ ಹುಡುಗಿನ ಒಂದು ಕೆ ಹುಡುಗಿರ್ನ ನೋಡೋ ರೀತಿ ಹೆಂಗಿರುತ್ತೆ ಬ್ರೋ?
ಹುಡುಗನ ಹತ್ರ ದುಡ್ಡಿದ್ರೆ ಅಂದರೆ, ಈಗ ಹುಡುಗನ ಹತ್ರ ಫಾರ್ ಎಕ್ಸಾಂಪಲ್ ಅವನ ಹತ್ರ ತುಂಬ ದುಡ್ಡಿರುತ್ತೆ ಅಂದ್ಕೊಳ್ಳಿ, ಅವ್ನ ಮೈಂಡ್ ಸೆಟ್ ಏನಿರುತ್ತೆ ಅಂದರೆ, ಒಂದು ಎಷ್ಟು ಜನ ಸಿಗ್ತಾರೆ ಅಷ್ಟು ಜನ ನಾನು ಯೂಸ್ ಮಾಡ್ತಾನೆ, ಬಿಡ್ತಾನೆ. ಗ್ಯಾರಂಟಿ ಯಾರು ಕೂಡ ಒಳ್ಳೆ ತಂದೆ ಲವ್ ಮಾಡಲ್ಲ. ಯಾರ ಹತ್ರ ಹುಡುಗರ ಹತ್ರ ಯಾರು ಬಡವ್ರು ಇರ್ತಾರೆ ಅವರೇ ನಿಜವಾದ ಪ್ರೀತಿ ಕೊಡೋವಂಥವ್ರು. ಯಾಕೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾರ್ದೋ ಒಂದು ಇದು ತೊಗೊಂಡ್ರೆ, ಈಗ ಒಂದು ನಮ್ಮನೇಲೇ ಆಗಲಿ ಒಂದು ಹೆಣ್ಮಗು ಇದೆ ಅಂದರೆ ನಾವೇನಂತ ಥಿಂಕ್ ಮಾಡ್ತೀವಿ, ನಾವು ಹೆಣ್ಮಗು ಮನೆಗೆ ಹೋಗ್ಬಿಟ್ಟು ಯಾರ್ದೋ ಒಂದು ಮನೇಲಿ ದುಡ್ಡಿರ್ಬೇಕಪ್ಪ, ಅವ್ರ ಮನೇಲಿ ನನ್ನ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮನೆ ಹುಡುಗಿ ಚೆನ್ನಾಗಿರ್ಬೇಕು ಅಂತ ನಾವು ಥಿಂಕ್ ಮಾಡ್ತೀವಿ. ಹುಡುಗಿರು ಏನು ಮಾಡ್ತಾರೆ, ನನಗೆ ಖರ್ಚಿಗೆ ದುಡ್ಡು ಕೊಟ್ಟರೆ, ಇಲ್ಲ ಓಡಾಡ್ಸಿದ್ರೆ, ಅಲ್ಲಿ ಇಲ್ಲಿ ಓಡಾಡ್ಸಿದ್ರೆ, ಒಳ್ಳೆ ಬೈಕಲ್ಲಿ ಓಡಾಡಿದ್ರೆ, ಅದು ಇದು ಮಾಡಿದ್ರೆ ಖುಷಿ ಅಂದ್ಬಿಟ್ಟು ಹುಡುಗಿರು ಅವರಿಂದ ಹೋಗ್ತಾರೆ. ಆದರೆ ಅವ್ರು ಅಲ್ಲಿ ಕಳ್ಕೊಳ್ಳೋದೇನ, ನಿಜವಾದ ಪ್ರೀತಿ ಯಾರು ಕೊಡ್ತಾರೆ? ಇವನ್ ಇವನ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಅವ್ನು ಮನ್ಸಾರೆ ಇಷ್ಟಪಡ್ತಿರ್ತಾನೆ. ಅದೇ ಏನಾದರೂ ಅವ್ನು ದುಡ್ಡಿರೋ ನಿಂದೆ ಹೋದಾಗ ಅವ್ನು ಕರ್ಕೊಂಡು ಹೋಗ್ತಾನೆ, ಲಾಡ್ಜು ಪಬ್ಬು ಅದು ಇದು ಕರ್ಕೊಂಡು ಹೋಗ್ತಾನೆ, ಏನು ಬೇಕಾದ್ ಮುಗಿಸ್ಕೋತಾನೆ. ಆಯ್ತಮ್ಮ ನಿನಗೆ ಅಲ್ಲೇ ಇರು, ನಾನು ನಾನು ಇಲ್ಲಿರ್ತೀನಿ ಅಂದ್ಬಿಟ್ಟು ನಾಳೆ ದಿನ ಇನ್ನೊಂದು ರೀಸನ್ ಏನೋ ಒಂದು ಹೇಳ್ತಾನೆ, ನಮ್ಮ ಮನೇಲಿ ಒಪ್ಲಿಲ್ವೋ ಇಲ್ಲ ಒಂದು ಕ್ಯಾಸ್ಟ್ ವಿಚಾರನೋ ಏನೋ ಒಂದು ಹೇಳ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇರ್ತಾನೆ. ಹುಡುಗಿರು ಅಷ್ಟೇ, ದಯವಿಟ್ಟು ಯಾರು ಕೂಡ ದುಡ್ಡಿಂದ ಅಂತೂ ಹೋಗಬೇಡಿ. ಯಾಕೆಂದರೆ ನಿಜವಾದ ಪ್ರೀತಿ ಕೊಡೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರೇ, ನಮ್ಮಂಥ ಬಡ ಹುಡುಗರೇ. ಯಾರು ದುಡ್ಡಿರೋರಂತೂ ಅವ್ರು ಯೂಸ್ ಮಾಡ್ಕೋತಾರೆ, ಬಿಡ್ತಾರೆ, ಹೋಗ್ತಾರೆ ಅಷ್ಟೇ ಅವರು.
ಬ್ರೋ, ಇವಾಗ ದುಡ್ಡಿರೋ ಕಡೆ ಮಾನವೀಯತೆಗೆ ಬೆಲೆ ಇಲ್ಲ ಅಂತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಬ್ರೋ?
ಖಂಡಿತ ಇಲ್ಲ, ಅದು ದುಡ್ಡಿರೋ ಕಡೆ ಇಲ್ಲ. ನಮ್ಮ ರಿಲೇಷನ್ ಯಾ ಈಗ ಎಷ್ಟು ಜನದಲ್ಲಿ ನೋಡ್ತಿರೋ ಅಷ್ಟು ಜನ ರಿಲೇಷನ್ಗಳೇ ತಗೊಳ್ಳಿ, ನಿಮ್ಮ ಹತ್ರ ದುಡ್ಡಿದಾಗ ಯಾವ ಥರ ಟ್ರೀಟ್ ಮಾಡ್ತಾರೆ, ದುಡ್ಡು ಇಲ್ಲದಾಗ ಯಾವ ಥರ ಟ್ರೀಟ್ ಮಾಡ್ತಾರೆ. ನಿಮ್ಮ ಹತ್ರ ಒಂದು ಅಷ್ಟೊಂದು ಒಂದು ಕಾರು ಗೀರು ತೊಗೊಂಡಿದ್ರೆ ಇವ್ನು ನಮ್ಮನಪ್ಪ, ಇವ್ನು ನಮ್ಮ ನಮ್ಮ ಹುಡುಗ, ನಮ್ಮ ರಿಲೇಷನ್ ಅಂತ ಹೇಳ್ಕೊತಾರೆ. ಅದೇ ನಿನ್ನ ನಾಳೆ ದಿನ ಅಲ್ಲೆಲ್ಲೋ ಬಿದ್ದಿದೆ, ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಯಾರೋ ಪೊಲೀಸ್ನವ್ರು ಅವ್ರು ಇವ್ರು ಕರ್ಕೊಂಡು ಹೋಗ್ತಾರೆ, ಅವ್ನು ಯಾರು ನಮಗೆ ಗೊತ್ತೇ ಇಲ್ಲ, ಕಷ್ಟಕ್ಕೆ ಯಾರು ಬರೋಲ್ಲ, ದುಡ್ಡು ನೋಡೇ ಬರೋದು. ಪೊಲೀಸ್ನವ್ರು ನಾಳೆ ದಿನ ನಿನ್ನ ಹತ್ರ ದುಡ್ಡಿದಾಗ ಕರ್ಕೊಂಡು ಹೋಗ್ತಾರೆ, ಅವ್ನು ನಮ್ಮನು ಬಿಡ್ರಿ ಅಂತ ಬರ್ತಾರೆ. ಅವತ್ತು ಅವತ್ತು ಬಂದೇ ಬರ್ತಾರೆ. ಯಾಕೆಂದ್ರೆ ನಿನ್ನ ಹತ್ರ ದುಡ್ಡಿರುತ್ತೆ, ಅವ್ರು ಬರಲಿಲ್ಲ ಅಂದ್ರೂ ನೀನು ಅದರಿಂದ ವಾಪಸ್ ಬರ್ತೀಯ, ನೀನು ಬಿಡಿಸ್ಕೊಂಡು ಬರ್ತೀಯ ಅನ್ನೋ ತಾಕತ್ತು ಅವ್ರಿಗೆ ಗೊತ್ತಿರುತ್ತೆ. ನೀನು ಅದನ್ನು ಬಿಡಿಸ್ಕೊಂಡು ಬರ್ತೀಯಾ, ಅವ್ನು ನಿನ್ನ ಹತ್ರ ದುಡ್ಡಿದೆ ಅಂತ ಆ ಇದಕ್ಕೋಸ್ಕರ ತೋರ್ಸ್ಕೊಳಕ್ಕಾದ್ರೂ ಬರ್ತಾರೆ. ನಾವು ಅದು ನಾವು ನಾವು ಅವ್ರ ರಿಲೇಷನ್ನು, ಅವ್ರು ನಮ್ಮ ರಿಲೇಷನ್ನು ಅಂದ್ಕೊಂಡು. ದುಡ್ಡಿಲ್ಲ ಅಂದರೆ ಯಾರೂ ಕೂಡ ಬರಲ್ಲ, ಅದಂತೂ ಖಂಡಿತ ನಿಜ.
ಬ್ರೋ, ಈಗಿನ ಇವಾಗ ನಾವು ಸ್ಕೂಲು ಮತ್ತು ಕಾಲೇಜಲ್ಲಿ ಕಲಿಯೋ ಪಾಠ ನಮಗೆ ಸಹ ಮುಂದೆ ಜೀವನ ಮಾಡೋಕ್ಕೆ ಯೂಸ್ ಆಗುತ್ತೆ ಬ್ರೋ? ಹಂಗಂದ್ರೆ ಸಮ ಅಂದರೆ ಸಮಾಜದಲ್ಲಿ ಕಲಿಯೋ ಪಾಠಕ್ಕೆ ಹೆಂಗಿರುತ್ತೆ ಬ್ರೋ, ಸಮಾಜದಲ್ಲಿ ಸಮಾಜ ಕಲಿಸೋ ಪಾಠಕ್ಕೆ?
ಸಮಾಜ ಕಲಿಸೋ ಪಾಠ ನಾವು ಜೀವನ ನಡೆಸೋದಕ್ಕೆ, ಸ್ಕೂಲಲ್ಲಿ ಕಲಿಯೋ ಪಾಠ ನಾವು ಜೀವನ ನಡೆಸೋದನ್ನು ಕಲ್ತ್ಕೊಳ್ಳೋದಕ್ಕಷ್ಟೇ. ಅದೊಂದು ಎಕ್ಸಾಂಪಲ್. ಫಾರ್ ಎಕ್ಸಾಂಪಲ್, ಈಗ ನಮಗೆ ಬೇಸಿಕಲಿ ಒಂದು ಮ್ಯಾಥ್ಸು ಅದು ಇದು ಅಂತ ಕಲಿಸಿರ್ತಾರಲ್ಲ, ಅದು ಯಾವುದು ಕೂಡ ಮುಂದೆ ಫ್ಯೂಚರ್ಗೆ ಯೂಸ್ ಆಗಲ್ಲ. ಅದೇನಂದರೆ ಅವರು ನಾವು ಅಲ್ಲಿ ಏನೋ ಲಿಸ್ನಿಂಗ್ ಇದು ಕೆಪಾಸಿಟಿನ ಕ್ಯಾಚ್ ಮಾಡ್ಕೊಳ್ಳೋದಕ್ಕಷ್ಟೇ. ಅದನ್ನು ಬಿಟ್ಟರೆ ಅದಕ್ಕೂ ಸಮ ಸಮಾಜಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ನಾಳೆ ದಿನ ನೀನು ಒಬ್ಬನ ಹತ್ರ ಒಬ್ಬ ಗಾರೆ ಕೆಲಸ ಮಾಡ್ತಿರ್ತಾನೆ, ಅವ್ನು ಬದುಕಿರಲ್ವಾ? ಅವ್ನು ಚೆನ್ನಾಗೇ ಓದ್ ಅವ್ನು ಓದಿಲ್ಲ ಅಂದ್ರೆ ಅವ್ನು ಮಾಡ್ತಾ ಇರ್ತಾನೆ. ಇವತ್ತು ಎಂ ಬಿ ಬಿ ಎಸ್ ಅದು ಇದು ಎಂ ಬಿ ಬಿ ಎಸ್ ಮಾಡಿದ್ರೆ ಕೆಲಸ ಇರೋದು ಬಿಡಿ, ಬೇರೆ ಇದು ನಮ್ಮೊಂದು ಸಣ್ಣ ಪುಟ್ಟ ಡಿಪ್ಲೊಮಾ ಪಿ ಯು ಅದು ಇದು ಮಾಡಿದವರು ಅವ್ರು ಕೆಲಸ ಮಾಡ್ತಿರೋದಕ್ಕೂ ಅವ್ರು ಓದಿರೋದಕ್ಕೂ ಸಂಬಂಧನೇ ಇರಲ್ಲ. ಫಾರ್ ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನಾನೇ ಒಂದು ಏನೋ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ನಾನು ಓದಿರೋದು ಎಲೆ ಎಲೆಕ್ಟ್ರಿಷಿಯನ್ನು ಎಲೆಕ್ಟ್ರಿಕಲ್ಲು ಡಿಪ್ಲೊಮೊ. ಅದಕ್ಕೂ ನಾನು ಇದುವರೆಗೂ ಮಾಡಿರೋ ಒಂದು ಇಪ್ಪತ್ತು ಜಾಬ್ ಮಾಡಿದ್ದೀನಿ, ಇಪ್ಪತ್ತು ಜಾಬ್ಗೂ ಆ ಡಿಪ್ಲೊಮಾಗೂ ಏನೂ ಸಂಬಂಧ ಇಲ್ಲ.
ಬ್ರೋ, ಇವಾಗ ನೀವು ಹೇಳ್ದಂಗೆ ನಾವು ಓದೋ ವಿದ್ಯೆಗೆ ತಕ್ಕನಂಗೆ ಕೆಲಸ ಸಿಗಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಬ್ರೋ?
ಕೆಲಸ ಸಿಗಲ್ಲ, ಹೆಂಗೆ ಸಿಗುತ್ತೆ ಹೇಳಿ ಹೋಗ್ಲಿ? ಎಲ್ಲರೂ ನೀವೆಲ್ಲ ಈಗ ಎಲೆಕ್ಟ್ರಿಷಿಯನ್ ಎಷ್ಟು ಜನ ಬೇಕು ಮನೆಗೆ? ಮನೆಗೆ ಎಷ್ಟು ಎಷ್ಟು ಎಲೆಕ್ಟ್ರಿಷಿಯನ್ಗೆ ಎಷ್ಟು ಜನ ಕೆಲಸ ಇರುತ್ತೆ? ನೀವೆಲ್ಲರೂ ಎಲೆಕ್ಟ್ರಿಕಲ್ಲೇ ತೊಗೊಂಡು ಹೋದ್ರೆ, ಇಲ್ಲ ಎಲ್ಲರೂ ಮೆಕ್ಯಾನಿಕಲ್ಲೇ ತೊಗೊಂಡು ಹೋದ್ರೆ ಎಷ್ಟು ಮೆಕ್ಯಾನಿಕಲ್ ಆಗ್ತಾರೆ, ಎಷ್ಟು ಎಲೆಕ್ಟ್ರಿಕ ಎಲೆಕ್ಟ್ರಿಕ ಎಲೆಕ್ಟ್ರಿಷಿಯನ್ಸ್ ಆಗ್ತಾರೆ? ನೀವೆಲ್ಲ ಅದನ್ನೇ ತೊಗೊಂಡು ಮ- ನಾಳೆ ದಿನ ಇದು ಇನ್ನೊಂದು ತೊಗೊಳ್ತಾರೆ ಅಕೌಂಟೆಂಟ್ಸು. ಎಷ್ಟು ಜನ ಅಕೌಂಟೆಂಟ್ಸ್ ಬೇಕು ಹೋಗ್ಲಿ ನಮ್ಮ ಇಂಡಿಯಾಗೆ? ಎಷ್ಟು ಜನ ಬೇಕೋ ಅಷ್ಟು ಜನ ಮಾತ್ರ ತಗೋತಾರೆ, ಮಿಕ್ದವ್ರು ಕೆಲಸ ಇರಲ್ಲ. ಅವ್ರು ಅದೇನೆ, ಅವ್ರು ಚೆನ್ನಾಗಿ ಓದಿದ್ರು ಕೂಡ ಕೆಲಸ ಸಿಗ್ದೇನೆ ಸ್ವಿಗ್ಗಿನೋ ಇನ್ನೊಂದು ಯಾವುದೋ ಒಂದು ಯಾವ್ದು ಮಾಡಿದ್ರು ತಪ್ಪಿಲ್ಲ, ಕೆಲಸನ ಯಾವ ಕೆಲಸ ಮಾಡಿದ್ರು ತಪ್ಪಿಲ್ಲ. ಮುಂದೆ ಒಂದಿನ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ, ಒಳ್ಳೇದು. ಅವರು ಕಷ್ಟಪಡೋದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾವ ಕೆಲಸ ಮಾಡಿದ್ರು ತಪ್ಪಿಲ್ಲ, ಬಟ್ ಸಿಗಲ್ಲ. ಎಲ್ಲರೂ ಅದೇ ಅಂತ ಹೋದಾಗ ಒಂದು ಪರ್ಟಿಕ್ಯುಲರ್ ಒಂದೇ ಜಾಬ್ ಯಾರು ಹೋಗ್ತಾರೆ? ಈಗ ಡೆಲಿವರಿ ಬಾಯ್ಗೆ ಯಾರು ಓದಕ್ಕೆ ಹೋಗ್ತಾರಾ? ಇಲ್ವಲ್ಲ. ಇನ್ನೊಂದು ಬೇರೆ ಡೆಲಿವರಿ ಬಿಟ್ಟರೆ ಬೇರೆ ಏನು ಮಾಡ್ತಾರೆ? ಡೆಲಿವರಿ ಮಾಡ್ತಾರೆ, ಆಮೇಲೆ ರ್ಯಾಪಿಡೋ ಅದು ಇದು ಮಾಡ್ತಾರೆ. ಇದಕ್ಕೆಲ್ಲ ನೆ ಓದೋ ನೆಸೆಸಿಟಿ ಇಲ್ಲ, ಬಟ್ ಅವ್ರು ಓದಿರ್ತಾರೆ. ಓದಿದ್ರು ಕೂಡ ಅವ್ರಿಗೆ ಕೆಲಸ ಸಿಕ್ಕಿರಲ್ಲ. ಯಾಕೆ ಸಿಗಲ್ಲ ಅಂದರೆ ಬೇಕಿರೋಂಥ ನಮ್ಗೆ ಏನು ನೆಸೆಸಿಟಿ ಇರುತ್ತೆ ಜಾಬ್ಸು, ಅದಕ್ಕಿಂತ ಜಾಸ್ತಿ ಜನ ಅದನ್ನು ಚೂಸ್ ಮಾಡಿರ್ತಾರೆ, ಅದಕ್ಕೋಸ್ಕರ ಸಿಗಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿರಲ್ಲ. ಕೆಲಸ ಮಾಡೋರು ಯಾವ ಕೆಲಸ ಆದರೂ ಸರಿನೇ ಕಷ್ಟಪಟ್ಬಿಟ್ಟು ಮಾಡಿದ್ರೆ ಅವ್ರಿಗೆ ಸಂಬಳ ಸಿಕ್ಕೇ ಸಿಗುತ್ತೆ. ಎರಡು ಎರಡು ತುತ್ತು ಅನ್ನ ತಿನ್ನೋಕ್ಕಂತೂ ಲಾಸ್ ಆಗಲ್ಲ ಯಾರಿಗೂ, ಖಂಡಿತ. ಅವ್ರು ಗಾರೆ ಕೆಲಸ ಮಾಡಿದ್ರು ತಪ್ಪಿಲ್ಲ, ಅದನ್ನು ಕೆಲಸ ಮಾಡೋದ್ರಲ್ಲಿ ತಪ್ಪಿಲ್ಲ. ನೀವು ಓದೋದನ್ನ ನಿಮಗೆ ಬಿಟ್ಟಿದ್ದದು, ನಿಮ್ಮ ನಿಮ್ಮ ಚಾಯ್ಸ್, ನಿಮಗೆ ಚಾಯ್ಸ್ ಇರುತ್ತೆ. ಒಂದು ನೀವು ಎಲೆಕ್ಟ್ರಿಕಲ್ ತಗೋಬೇಕಾ, ಇಲ್ಲ ಬಿ ಎ ತಗೋಬೇಕಾ, ಇಲ್ಲ ಬಿ ಕಾಮ್ ಮಾಡಬೇಕಾ, ಅದು ನಿಮ್ಮ ನಿಮ್ಮ ಚಾಯ್ಸ್ಗಳು. ನೀವು ತೊಗೊಂಡಿರ್ತೀರಾ, ಅದನ್ನು ನಾವು ಬೇರೆಯವ್ರಿಗೆ ಬ್ಲೇಮ್ ಮಾಡಬಾರ್ದು. ನೀವೇ ತೊಗೊಂಡಿರೋ ಚಾಯ್ಸ್ ಅದು. ನೀವೇ ಬಿ ಕಾಮ್ ಮಾಡಬೇಕು ಅಂತ, ನಾನು ಬಿ ಕಾಮ್ ಮಾಡಿದ್ರೆ ಮುಂದೆ ಕೆಲಸ ಸಿಗುತ್ತೆ ನನಗೆ ಅನ್ಕೊಂಡು ತೊಗೊಂಡಿರೋದು ನೀವು. ಅವ್ರು ಯಾರು ಬಂದು ನಿಮ್ಮನ್ನ ಬಿ ಕಾಮ್ ತಗೋ ಅಂತ ಹೇಳಿರಲಿಲ್ಲ, ಇನ್ನೊಬ್ಬ ಬಂದು ಡಿಪ್ಲೊಮಾ ಮಾಡು ಅಂತ ಹೇಳಿರಲಿಲ್ಲ. ತೊಗೊಂಡಿರೋದು ನೀವು, ಬೇರೆಯವ್ರನ್ನ ಯಾಕೆ ಬ್ಲೇಮ್ ಮಾಡ್ತೀರಾ? ಕೆಲಸ ಸಿಗ್ತಾ ಮಾಡ್ರಿ, ಇಲ್ವಾ ಬೇರೆ ಏನು ಕೆಲಸ ಇದೆ ಅದನ್ನ ಮಾಡ್ರಿ, ಅದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ಬ್ರೋ, ಇವಾಗ ಹುಡುಗರು ಇವಾಗ ಹುಡುಗರು ಮದುವೆ ಆದಮೇಲೆ ಅವ್ರ ಜೀವನ ಶೈಲಿ ಹೆಂಗಿರ್ಬೋದು ಬ್ರೋ ನಿಮ್ಮ ಅನಿಸಿಕೆ ಪ್ರಕಾರ?
ನಾನು ಮದುವೆ ಆಗಿದ್ದೀನಿ. ಮದುವೆ ಆಗಕ್ಕಿಂತ ಮುಂಚೆ ಏನಂದರೆ ಯಾರು ರಿಸ್ಟ್ರಿಕ್ಷನ್ಸ್ ಇರಲ್ಲ. ನಮ್ಮ ಮೇಯ್ನಾಗಿ ಅಮ್ಮಂಗೆ ಒಂದು ಸುಳ್ಳು ಹೇಳೋದು, ಅಮ್ಮ ಬರಲ್ಲ ಇವತ್ತು, ಫ್ರೆಂಡ್ ಬರ್ಡೇ ಇದೆ, ಇನ್ನೊಬ್ಬನ ಬರ್ಡೇ ಇದೆ, ಅದು ಇದು ಏನೋ ಒಂದು ಸುಳ್ಳು ಹೇಳ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡೋಕೆ ಹೋಗ್ತೀವಿ. ಅದೇ ಮದುವೆ ಆದಮೇಲೆ ಹೆಂಡ್ತಿಗೆ ಆ ಸುಳ್ಳು ಹೇಳಲಿಕ್ಕೆ ಆಗಲ್ಲ. ಹೇಳಿದ್ರು ಏನಾಗುತ್ತೆ, ಅವಳು ಒಬ್ಬಳೇ ಇರ್ತಾಳೆ ಮನೆಯಲ್ಲಿ, ಹೆಂಡ್ತಿದಿರಾದ್ರೂ ಒಬ್ಬರೇ ಇರ್ತಾರೆ, ಅವ್ರುಗಳು ಅವರು ನಮಗೋಸ್ಕರ ಕಾಯ್ಕೊಂಡಿರ್ತಾರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲ ಬಿಟ್ಟು ಬಂದಿರ್ತಾರೆ, ನಮಗೆ ಅಂತ ಕಾಯ್ಕೊಂಡಿರ್ತಾರೆ ಅವರು. ಅವ್ರಿಗೆ ಸುಳ್ಳು ಹೇಳಿದ್ರೆ ಅವರು ನಂಬಲ್ಲ, ಯಾಕಂದ್ರೆ ನಮ್ಮ ಜನ್ರೇಷನ್ ಅವರು. ನಾವು ಏನೇನು ಆಟ ಆಡ್ತೀವಿ ಅಂತ ಅವ್ರಿಗೂ ಗೊತ್ತಿರುತ್ತೆ, ಅವರು ನಂಬಕ್ಕಾಗಲ್ಲ. ಅಲ್ಲಿ ನಮಗೆ ರಿಸ್ಟ್ರಿಕ್ಷನ್ಸ್ ಅಂತ ಅನ್ಸುತ್ತೆ, ರಿಸ್ಟ್ರಿಕ್ಷನ್ಸ್ ಅಂತ ಕಟ್ಟಾಕ್ದಾಗ ಆಗುತ್ತೆ ಅಷ್ಟೇ. ನಮ್ಮ ತಾಯಿದಿರಾದ್ರೆ ಅವರು ಪಾಪ ಅವರು ಓಲ್ಡ್ ಜನ್ರೇಷನ್, ಅವ್ರು ನಾವು ಏನೇ ಹೇಳಿದ್ರು ನಂಬ್ತಾರೆ. ಅಮ್ಮ ಇವತ್ತು ನಾವು ಬಟ್ಟೆಗೆ ಹೋಗ್ತಾ ಇದೀವಿ, ಹ್ಞೂ ಸರಿ ಆಯಿತು, ಅವ್ರು ಬೇಡ ಕಣೋ ಎಷ್ಟು ದಿನ ಹೋಗ್ತೀವಿ ಅಂತ ಹೇಳ್ಬೋದು. ಬಟ್ ಅವ್ರು ನಾವು ಹೇಳೋದನ್ನ ನಂಬಿರ್ತಾರೆ. ನಾವು ಬಡೆಗೆ ಹೋಗ್ತಾ ಇದ್ದಾನೆ, ನನ್ನ ಮಗ ಅಲ್ಲೇ ಹೋಗ್ತಾ ಇದ್ದಾನೆ, ಬೇರೆ ಕುಡಿಯೋ ಗಿಡಿಯೋಕೆ ಎಲ್ಲೂ ಹೋಗ್ತಾ ಇಲ್ಲ ಅಂತಲೇ ಅವರು ಅನ್ಕೊಂಡಿರ್ತಾರೆ. ಅವ್ರವ್ರ ಅಮ್ಮಂದ್ರಿಗೆ, ಅವ್ರವ್ರ ಅಪ್ಪ ಅಪ್ಪಂದ್ರಿಗೆ ಅವ್ರವ್ರ ಮಕ್ಕಳು ಸಾಚಾಗೊಳೆ. ಆ ಮಕ್ಳುಗಳಿಗೆ ಮಾತ್ರ ಗೊತ್ತಿರಬೇಕು ಅವ್ರು ಎಷ್ಟು ಸಾಚ ಎಷ್ಟು ಕಿತ್ತೋದು ನನ್ನ ಮಕ್ಕಳು ಅಂತ ಅಷ್ಟೇ.
Okay bro, thank you.
Okay.